ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ. ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಮರ.
ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಏನಪ್ಪ ಇವತ್ತು ವಿಶೇಷ ಅಂತಂದರೆ, ನಾನು ಫಾರ್ the first time ನನ್ನ ಬೆಸ್ಟ್ ಫ್ರೆಂಡ್ ಅವ್ರ ನೇಟಿವ್ಗೆ ಹೋಗ್ತಾ ಇದ್ದೀನಿ. ಅವಳು ತುಂಬ ದಿನದಿಂದ ಕರಿತಾ ಇದ್ಲು ಬಾ ಅಂತ. ಸೊ ನನಗೇನೋ ಗೊತ್ತಿಲ್ಲ, ಇವಾಗ ಸಡನ್ನಾಗಿ ಹೋಗಬೇಕು ಅಂದ್ಕೊಂಡಿದ್ದೀನಿ. ಅದು ಯಾವ ಫ್ರೆಂಡ್ಸು ಯಾರ ಜೊತೆನೂ ಹೋಗ್ತಿಲ್ಲ, ಒಬ್ಬಳೇ ಹೋಗ್ತಾ ಇದ್ದೀನಿ. ಸೊ ಇವತ್ತು ನಾನು ಲೀವಲ್ಲಿದ್ದೆ. ಸೊ ಸುಮ್ಮನೆ ಏನಕ್ಕೋ ಲೀವ್ ಏನೋ ಬೇರೆ ಪ್ಲ್ಯಾನ್ಗೆ ಲೀವ್ ಹಾಕ್ಕೊಂಡಿದ್ದು, ಅದು ಕ್ಯಾನ್ಸಲ್ ಆಗಿ ಇವಾಗ ಇದಕ್ಕೆ ಯೂಸ್ ಆಗ್ತಿದೆ. ಸೊ ಇವತ್ತು ನೈಟ್ ನಾನು ವರ್ಕ್ ಮಾಡೋಕ್ಕೆ ಹೋಗ್ತಿಲ್ಲ. ಇವತ್ತು ನೈಟ್ಗೆ ಬಸ್ ಬುಕ್ ಆಗಿದೆ ಕುಪ್ಪಳ್ಳಿಗೆ, ಡೈರೆಕ್ಟ್ ಬಸ್ಸು, 10:30ಗೆ ಇರೋದು ಬಸ್ಸು. ಸೊ ಇವಾಗ ಇಲ್ಲಿಂದ ಮೆಜೆಸ್ಟಿಕ್ಗೆ ರೀಚ್ ಆಗಿ ಮೆಜೆಸ್ಟಿಕ್ಕಿಂದ ಬಸ್ ಕ್ಯಾಚ್ ಮಾಡಿ ಹೋಗಬೇಕಾಗುತ್ತೆ. ಮಾರ್ನಿಂಗ್ 5ಗೆಲ್ಲ ನಾನು ರೀಚ್ ಆಗಿರ್ತೀನಿ ನಾಳೆ. ಸೊ ನೋಡೋಣ ಹೇಗಿರುತ್ತೆ ಅಂತ. ಬೆಂಗಳೂರಲ್ಲೆಲ್ಲ ವರ್ಕು ಅದು ಇದು ಸ್ಟ್ರೆಸ್ಸು, ತುಂಬ ತಲೆ ಎಲ್ಲ ಮೆಸ್ಅಪ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಒಂದೆರಡು ದಿನ ಪೀಸ್ಫುಲ್ಲಾಗಿ ಇರೋಣ. ಸೊ ಹಾಗೆ ಅದನ್ನು ಈ ಯೂಟ್ಯೂಬಲ್ಲಿ ಯಾಕೆ ಹಾಕ್ಬಾರ್ದು, ಚೆನ್ನಾಗಿರುತ್ತೆ ಅಂತೇಳಿ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ 2 ಡೇಸ್ ಅಂತ. ಬಾಯ್.
ನಾನಿವತ್ತು ಹೋಗ್ತಾ ಇರೋ ಊರ ಹೆಸರು ಬಂದು ಬಾಣಂಕಿ ಅಂತ. ಬಾಣಂಕಿ ಅನ್ನೋ ಊರ ಹೆಸರು ಹೇಗೆ ಬಂತಪ್ಪ ಅಂತಂದರೆ, ಸೀತಾಮಾತೆ ಕಾಡಲ್ಲಿ ಬಂಗಾರದ ಜಿಂಕೆಯನ್ನು ನೋಡಿ ತುಂಬಾ ಇಷ್ಟಪಡ್ತಾಳೆ. ಅದನ್ನು ತಗೊಂಡು ಬಾ ಅಂತ ರಾಮನಿಗೆ ಕೇಳ್ತಾಳೆ. ಆಗ ರಾಮ ಆ ಜಿಂಕೆನ ಹೊಡಿಲಿಕ್ಕೆ, ಭೇಟಿಯಾಡಲಿಕ್ಕೆ ಬಾಣ ಬಿಡ್ತಾನೆ. ಆ ಬಾಣ ಬಂದು ಫಸ್ಟು ಇಲ್ಲಿ ಹಾದು ಹೋಗುತ್ತೆ ಅನ್ನೋ ಒಂದು ಕತೆ. ಹಾಗಾಗಿ ಈ ಊರಿಗೆ ಬಾಣಂಕಿ ಅನ್ನೋ ಒಂದು ಹೆಸರು ಬಂತು.
ಆದರೆ ಅದು ಜಿಂಕೆ ಬಂದು ರಾಕ್ಷಸ ಆಗಿರ್ತಾನೆ, ಅದು ಸೀತಾಮಾತೆಗೆ ಗೊತ್ತಿರಲ್ಲ. ಸೊ ಹೀಗೆ ಈ ಊರಿಗೆ ಈ ಬಾಣಂಕಿ ಅನ್ನೋ ಒಂದು ಹೆಸರು ಬಂತು ಅಂತ ಎಲ್ಲರೂ ಹೇಳ್ತಾರೆ. ಸೊ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ದಟ್ಟವಾದ ಕಾಡು, ಕಾಡ ಮಧ್ಯದಲ್ಲಿ ಒಂದು ಮನೆ, ಅದು ನನ್ನ ಸ್ನೇಹಿತೆಯ ಮನೆ. ತುಂಬಾ ಖುಷಿ ಆಗ್ತಿದೆ ಹೋಗಲಿಕ್ಕೆ. ಬೆಂಗಳೂರಿನಲ್ಲಿ ಜನಗಳ ಜಂಗುಳಿ, ಟ್ರಾಫಿಕ್ಕು, ಮಾಲಿನ್ಯ ಇದನ್ನೆಲ್ಲ ನೋಡಿ ಬೇಸತ್ತೋದ ನನ್ನ ಕಣ್ಣಿಗೆ ಇವತ್ತು ಬರೀ ಹಸಿರೇ, ಎಲ್ಲಿ ನೋಡಿದ್ರೂ ಹಸಿರು ಹಸಿರು ಹಸಿರು, ಪ್ರಾಣಿ ಪಕ್ಷಿಗಳ ಕಲರವ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. 2 ದಿನ ಕಣ್ಣಿಗೆ ತಂಪಾಗಿ ಇರಬೇಕು, ನೆಮ್ಮದಿಯಾಗಿರಬೇಕು ಅಂತೇಳಿ ಇವ್ರಿಗೆ ಬಂದಿರೋದು. ಖಂಡಿತ ಇರ್ತೀನಿ, ಅಷ್ಟು ನೆಮ್ಮದಿಯಾಗಿದೆ ಇಲ್ಲಿ ಊರು. ಮತ್ತು ಇನ್ನೇನಂತಂದರೆ ಬೆಂಗಳೂರಲ್ಲಿ ಸೂರ್ಯನೇ ಕಣ್ಣಿಗೆ ಕಾಣ್ದಂಗೆ ಬಿಲ್ಡಿಂಗ್ ಕಟ್ಟೋದು, ಆಮೇಲೆ ಕಣ್ಣು ಕಾಣಿಸ್ತಿಲ್ಲ ಅಂತ ಲೈಟಿಂಗ್ಸ್ ಹಾಕೋದು, ಆ ಲೈಟಿಂಗ್ಸಿಂದ ಕಣ್ಣು ಹಾಳಾಗಿದೆ ಅಂತ ಸ್ಪೆಕ್ಸ್ ಹಾಕ್ಕೊಳ್ಳೋದು, ಹೀಗೆ ಎಲ್ಲ ಹಾಳಾಗ್ತಿದೆ. ಆದರೆ ಹಳ್ಳೀಲಿ ಹಂಗಲ್ಲ, ಬಿಸಿಲು ನತ್ತಿಗೆ ಇರೋ ಹಾಗೆ ಬರ್ತಾನೆ, ಸೂರ್ಯ ಬರ್ತಾನೆ, ಕಣ್ಣು ಚೆನ್ನಾಗಿ ಕಾಣುತ್ತೆ. ಕಣ್ಣಿಗೆ ಯಾವುದೇ ವಸ್ತುಗಳನ್ನ ಹಾಕ್ಕೊಂಡು ಬೇರೆಯವ್ರನ್ನ ನೋಡೋ ಅವಶ್ಯಕತೆ ಇರಲ್ಲ. ಅಷ್ಟು ತಂಪಾದ ಗಾಳಿ, ಎಲ್ಲವೂ ಒಳ್ಳೆಯದೇ. ಇದು ನೋಡಿ, ತುಂಬ ಹಳೇ ಕಾಲದ ಮನೆ, ಒಂದು 150-200 ವರ್ಷದ ಮೇಲಾಗಿರ್ಬೋದು ಈ ಮನೆ, ಅಷ್ಟು ಹಳೆ ಮನೆ. ಇದು ನನ್ನ ಫ್ರೆಂಡ್ ಅವಳು ಮಾಡಿರೋಂಥ, ಅದು ಸ್ಪೋರ್ಟ್ಸಲ್ಲಿ ಗೆದ್ದಿರುವಂಥ ಪ್ರಶಸ್ತಿಗಳು, ಮತ್ತು ಅವಳು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಫಸ್ಟ್ ರ್ಯಾಂಕ್ ತೆಗೆದಾಗ ಕೊಟ್ಟಂಥ ಪ್ರಶಸ್ತಿ, ಇದೆಲ್ಲ ಅವಳು ಮಾಡಿರುವಂಥ ಸಾಧನೆ. ಅದು ಚಿಕ್ಕ ಸಾಧನೆ, ಇನ್ನೂ ತುಂಬ ಸಾಧನೆ ಮಾಡೋಕ್ಕಿದೆ. ಈಗ ಸದ್ಯಕ್ಕೆ ಮಾಡಿರೋದು ಇಷ್ಟು. ಇನ್ನು ನೋಡ್ಬೋದು, ಇಲ್ಲಿ ತುಳಸಿ ಕಟ್ಟೆ ಬರುತ್ತೆ. ತುಳಸಿ ಕಟ್ಟೆ ನೋಡಲಿಕ್ಕೆ ಒಂಥರ ಖುಷಿ. ಇದೆಲ್ಲ ನಾವು ಮೂವಿಗಳಲ್ಲಿ ನೋಡಿರ್ತೀವಿ. ಇಲ್ಲಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಬರುತ್ತೆ. ನೋಡಿ, ಸೂರ್ಯ ನತ್ತಿಗೆ ಬೀಳ್ತಿದ್ದಾನೆ, ಮಧ್ಯದಲ್ಲಿ ತುಳಸಿ ಗಿಡ, ಸುತ್ತ ಮನೆ, ಹಂಚಿನ ಮನೆ, ಕಂಬದ ಮನೆ, ಸುತ್ತ ಗಿಡಗಳು, ಮರಗಳು. ಹೀಗೆ ಇದನ್ನು ನೋಡ್ತಾನೆ ನಾನು ಬಂದು ಅರ್ಧ ದಿನ ಮುಗಿಸೇ ಬಿಟ್ಟೆ. ಆಮೇಲೆ ಅಲ್ಲಿ ಇಲ್ಲಿ ಒಂದು ಕ್ಷಣನೂ ವ್ಯರ್ಥ ಮಾಡದೆ ಎಲ್ಲವನ್ನು ಕಣ್ಣಿಗೆ ತುಂಬ್ಕೋಬೇಕು ಅನ್ನೋ ಹಂಬಲ. ಯಾಕೆಂದರೆ ಇರೋದೇ ಟೈಮ್ 2 ದಿನ, 2 ದಿನದಲ್ಲಿ ಎಷ್ಟು ನೋಡಿದ್ರೂ ಸಾಲದು. ಹೀಗೆ ಎಲ್ಲವನ್ನು ನೋಡಿ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ.
ಅದಕ್ಕೇನಂತಾರೆ ವೆಲ್ವೆಟ್ ಗಿಡಕ್ಕೆ?
ಹೆಸರು ಗೊತ್ತಿಲ್ಲ ನನಗೆ.
ಇದು ಕ್ರಿಸ್ಮಸ್ ಗಿಡ ಅಂತಾರೆ ಇದಕ್ಕೆ. ಏನಕ್ಕೆ ಅಂತಂದರೆ ಇದು ಡಿಸೆಂಬರ್ 25ಗೆಲ್ಲ ಅರಳುತ್ತೆ. ಇದು ಏನು ಇವಾಗ ಮೊಗ್ಗು ಥರ ಇದೆ, ಅದು ಈ ಥರ ಅರಳ್ಕೊಳ್ಳುತ್ತೆ. ಡಿಸೆಂಬರ್ 25ಗೆನೆ ಅರಳೋದು. ಅದಕ್ಕೋಸ್ಕರ ಇದನ್ನು ಕ್ರಿಸ್ಮಸ್ ಗಿಡ ಅಂತ ಕರೀತಾರೆ.
ಫ್ಯಾಕ್ಟ್ರಿ ನಮ್ಮದು. ಫ್ಯಾಕ್ಟ್ರಿಲಿ ಹೊಗೆ ಹೋಗ್ತಾ ಇದಕ್ಕೆ.
ಫ್ಯೂಸ್ ಕೊಟ್ಟಿದ್ರೆ.
ಏನು ಬರ್ತಿದೆ? ಜೋ ಜೋ ಜೋ, ಏನು ಪ್ರೀತಿನಪ್ಪ ಇದಕ್ಕೆ.
ತಳ್ಕೊಂಡು ತಳ್ಕೊಂಡು ಹೋಗುತ್ತೆ. ಏನಕ್ಕೆ ಆ ಥರ ಓಡ್ತಾ ಇದೆ ಪಾಪ?
ಅದು ಖುಷಿ ಎಂತ ಇಲ್ಲ. ಪ್ರಾಣಿಗಳ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ ನಿಂಗೆ.
7 ಇಯರ್ಸ್ ಬೇಕಾ ಒಂದು ಗಿಡ, ಒಂದು ಮರ ಬೆಳೆಯೋಕ್ಕೆ?
ಹ್ಞೂ ಹ್ಞೂ ಇಲ್ಲ ಅಂದರೆ ಗೊನೆ ಬರ್ಬೇಕು, ಗೊನೆ ಬರಕ್ಕೆ ಅಡಿಕೆ ಬರ್ಬೇಕಂದ್ರೆ
ಇದೆಲ್ಲ ಹೆಂಗೋ ಕಿತ್ತಾಕ್ಬಿಟ್ಟಿದ್ದೀರಾ.
ಏನು ಅದು ಇದು ಅಡಿಕೆ ಎಲ್ಲ ಇದು ಮಾಡ್ತೀವಲ್ಲ,
ಡ್ರೈ ಮಾಡಿರೋದು, ತೆಗ್ದಿರೋದು.
ಇದು ಬೇರೆ ಮರದ್ದು ತಾನೇ, ಇದ್ರದ್ದಲ್ಲ?
ಅದರದ್ದಲ್ಲ ಬೇರೆ. ನಾವು ಅಡಿಕೆ ಎಲ್ಲ ಸಿಪ್ಪೆ ಎಲ್ಲ ತೆಗಿತೀವಲ್ಲ, ಗೊಬ್ಬರ ಅಲ್ಲ, ತೇವಾಂಶ ಇಟ್ಕೊಳ್ಳುತ್ತೆ.
ಇದೇನು ಗೊಬ್ಬರ ವರ್ಕ್ ಆಗುತ್ತಾ? ಹಾಂ ಹಾಂ ಹ್ಞೂ.
ಅದ್ರ ಮೇಲೆ ನೀರು ಬಿದ್ದರೆ ಅದಲ್ಲಿ ತೇವಾಂಶ ಇಟ್ಕೊಳ್ಳುತ್ತೆ. ಹ್ಞೂ
ಆಮೇಲೆ ಅಂಕಲ್, ಇವು ಸತ್ತೆ ಸದೆಗಳೆಲ್ಲ ಇದ್ರೆ ಬೇರೆ ಮರಗಳಿಗೆ ಒಳ್ಳೆ ತಾನೆ?
ಎಲ್ಲ ಒಳ್ಳೇದಲ್ಲ. ಇವೆಲ್ಲ ಈ ಗಿಡಗಳೆಲ್ಲ ಇದ್ದರೆ ಅವಕ್ಕೆಲ್ಲ ತೇವಾಂಶ ಸಿಗುತ್ತೆ.
ಹಾಂ ಹ್ಞೂ.
ಹ್ಞೂ
ಜಾಸ್ತಿ ನೆರಳಿರ್ಬೇಕಾ ಬಿಸಿಲಿರ್ಬೇಕಾ ಇದಕ್ಕೆ?
ಬಿಸಿಲು ಬೇಕು, ನೆರಳು ಬೇಕು. ತೀರಾ ನೆರಳು ಇದ್ದರೆ ಹಂಗೇನೆ ಮೇಲೆ ಹೋಗ್ತವೆ.
ಹ್ಞೂ ಹ್ಞೂ. ಕಾಫಿಗೆ ನೆರಳಿರ್ಬೇಕಲ್ಲ?
ಕಾಫಿಗೂ ನೆರಳು ಇರಬೇಕು.
ನೋಡಿ ನೋಡಿ, ರನ್ನಿಂಗ್ ರೇಸಲ್ಲಿ ಫಸ್ಟು.
ಫೋಕಸ್ ಮಾಡೋದನ್ನ
ನಿನ್ಗೆ ಯಾರು ಇಲ್ಲಿ ಪ್ರೈಸ್ ಕೊಡ್ತಿಲ್ಲ, ನಿಧಾನಕ್ಕೆ ಹೋಗು.
ಇದಕ್ಕಿದ್ಯಾ ಕಡೆ?
ಸಾಹಸ ಮಾಡ್ತೀನಿ.
ಅಡಿಕೆ, ಬಾಳೆ, ಕಾಫಿ ಇದೆ.
ಎಲ್ಲಿದೆ ಅಲ್ಲಿ? ಇದೆ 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 ಅಡಕೆ ಅಲ್ಲ?
ಇದೆ ಅಡಿಕೆ ಗಿಡ ಇದೆ. ಇದು ಅಡಿಕೆ ಗಿಡ, ಇದು ಬಾಳೆ ಗಿಡ, ಇದೆಲ್ಲ ಕಾಫಿ ಗಿಡ.
ಹ್ಞೂ ಹ್ಞೂ ಹ್ಞೂ.
ಕಾಫಿ ಇದೆಯಲ್ಲ.
ಹಂಗೆ ಮಾಡ್ಬೇಡ ಕಣಿ, ಹಿಂಗೆ ಮಾಡಿ.
ಊ ದೇವಾ,
ಅದು ಎಡಿಟ್ ಮಾಡಿದ್ರೆ ಹೆಂಗೆ ಬರುತ್ತೆ ಗೊತ್ತಾ? ಇಷ್ಟೇ ಕಾಣ್ತೀರಾ ಹಂಗೆ ಮಾಡಿದ್ರೆ.
ಎಷ್ಟು ಕಾಟ ಕೊಡ್ತೀಯ ಗೊತ್ತಾ ನೀನು ನನಗೆ.
2 ದಿನ ಅಷ್ಟೇ, ಆಮೇಲೆ ಕಳ್ಕೊಬಿಡು ತಾನೇ ಅಂಕಲ್?
ಹ್ಞೂ ಹ್ಞೂ ಏ ಇದೆ ಎಷ್ಟು ದಿನ ರಜೆ ಹಾಕ್ತೀಯ?
2 ಡೇಸ್ ಅಷ್ಟೇ, ಹೋಗ್ಬಿಡ್ತೀನಿ ಆಮೇಲೆ. ಅಯ್ಯೋ ರಜಾ ಹಾಕಿಲ್ಲ ಅಂಕಲ್, ಇವತ್ತೇ ನಿನ್ನೆನೇ ರಜಾ ನಂದು. ನೈಟ್ ಅಲ್ವಾ?
ನಮ್ಮನೆಗೆ ಬಂದರೆ ಒನ್ ವೀಕ್ ಒಳಗೆ ಯಾರು ಹೋಗಂಗಿಲ್ಲ.
ಅಯ್ಯೋ ನಮ್ಮ ಆಫೀಸಲ್ಲಿ ಕೊಡಲ್ಲ ಅಂಕಲ್,
ಅಯ್ಯೋ ಹೇಳು, ನಾನು ಔಟ್ ಆಫ್ ಸ್ಟೇಟಲ್ಲಿದ್ದೀನಿ ಅಂತ. ಹ್ಞೂ
ಔಟ್ ಆಫ್ ಸ್ಟೇಷನ್ ಇದ್ದೀನಿ.
ಹ್ಞೂ
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಏನಿದೆ ಇಷ್ಟು ಚೆನ್ನಾಗಿದೆ. ಕಲರ್ ಯಾವ ಕಲರ್ ಇದೆ? ಲೆವೆಂಡರ್.
ಲ್ಯಾವೆಂಡರ್.
ಲ್ಯಾವೆಂಡರ್.
ನಿನ್ನ ಕೂದಲು ಮಾತ್ರ ಯಾವ ಲೆವೆಲಿಗೆ ಶೈನ್ ಆಗ್ತಿದೆ ಗೊತ್ತಾ ನೇತ್ರ? It's like
ಹ್ಞೂ.
ಇದು ನೋಡಿ, ಇದು ನಮ್ಮ ಸ್ವಿಮ್ಮಿಂಗ್ ಪೂಲು.
ಸ್ವಿಮ್ಮಿಂಗ್ ಪೂಲು ನೋಡಿ ಗೈಸ್, ಇದು ನಮ್ಮ ಫ್ರೆಂಡ್ ಮನೆಯವ್ರದ್ದು ಸ್ವಿಮ್ಮಿಂಗ್ ಪೂಲ್.
ಹಾಂ.
ಆದರೆ ಅಲ್ಲಿ ಯಾರು ಸ್ವಿಮ್ಮಿಂಗ್ ಮಾಡೋಕ್ಕಾಗಲ್ಲ ಗೈಸ್. ಬನ್ನಿ,
ಗೈಸ್, ನಾವು ಬ್ಲಾಗ್ ಮಾಡ್ತಾ ಇದ್ದೀವಿ ಗೈಸ್. ನನ್ನ ಫ್ರೆಂಡ್ ಅವತ್ತು ಹಂಗೆ
ಆದರೆ ನಮ್ಮ ನಮ್ಮನದು ಫೋಟೋ ತೋರ್ಸಲ್ಲ ಗೈಸ್.
ಅವಳು ಹೆಂಗಿದ್ದಾಳೆ ಅಂತ ತುಂಬ ಸಸ್ಪಿಷಿಯಸ್ ಆಗಿರತ್ತೆ ಗೈಸ್.
ಆಮೇಲೆ ಫಾಲೋವರ್ಸ್ ಜಾಸ್ತಿ ಆಗ್ಬಿಟ್ಟು ಫ್ಯಾನ್ ಮೀಟಪ್ ಎಲ್ಲ ಕರೆದ್ರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು.
ಇದೆಲ್ಲ ಇದೆ ನೋಡು, ಇದು ಪೆಪ್ಪರ್.
This is pepper.
ಹ್ಞೂ, ಎಲ್ಲ.
ಹ್ಞೂ,
ಇದು ಪೆಪ್ಪರ್.
ಹ್ಞೂ,
ಬಟ್ ಇಷ್ಟುದ್ದ ಬೆಳೆಯುತ್ತೆ ಅಂತ ಗೊತ್ತಿರಲಿಲ್ಲ.
ಇನ್ನೂ ನಾವು ಕಟ್ ಮಾಡ್ತೀವಿ ಅದನ್ನು. ಮೇಲೋದ್ರೆ ನಮಗೆ ಅದು ಇದನ್ನು ತೆನೆ ಕಟ್ ಮಾಡೋಕ್ಕಾಗಲ್ಲ ಅಂಥೇಳಿ ಅದು ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡು.
ಪೆಪ್ಪರ್.
ಬಂದೆ ಬಂದೆ ಮೇಡಮ್, ಬಂದೆ ಮೇಡಮ್, ಮೇಡಮ್.
ಅಂಕಲ್, ಇದನ್ನ ಒಣಗ್ಸೋಕ್ಕೂ ಮುಂಚೆನೂ ಖಾರವಾಗಿ ಯೂಸ್ ಮಾಡ್ಬೋದಲ್ಲ ಅಡುಗೆಗೆ?
ಹಾಂ ಹಾಂ, ಮಾಡೋಕ್ಕಾಗಲ್ಲ, ಒಣಗಬೇಕು, ಅದು ಚೆನ್ನಾಗಿ ಡ್ರೈ ಆಗಬೇಕು.
ಮಾಡೋಕ್ಕಾಗಲ್ವಾ? ಅಂದರೆ ಇವಾಗ ನಾವು ನಾರ್ಮಲ್ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀವಲ್ಲ ಹಸಿರ್ದು, ಆ ಥರ ಯೂಸ್ ಮಾಡೋಕ್ಕಾಗಲ್ಲಲ್ಲ?
ಹಾಂ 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 ಹಾಂ, ಆ ಥರ ಮಾಡಿದ್ರೆ ಒಂಥರ ಟೇಸ್ಟೇ ಚೇಂಜ್. ಹೌದು, ಫುಲ್ ಡ್ರೈ ಆಗಬೇಕು.
ಇದು ಕಾಫಿ ಬೀಜನಾ?
ಅದು ಕಾಫಿ ಬೀಜ
ಮೇಡಮ್ ಬಂದೆ ಮೇಡಮ್, ಮೇಡಮ್ ಇದಾ ಮೇಡಮ್, ಅದು ಮೇಡಮ್.
ನೋಡೋ, ಈ ಥರ ಬಂಚ್ ಬರುತ್ತೆ.
ಕಾಫಿ ಬೀಜ.
ಇದು ಏನು ಗೊತ್ತಾ?
ಪೆಪ್ಪರು.
ಪೆಪ್ಪರ್, ಹೌದು. ಇದು ಈ ತೆನೆ ಮೇಲ್ಗಡೆ ಒಂದೊಂದು ಹಣ್ಣು ಬರುತ್ತೆ.
ಹ್ಞೂ,
ಆ ಹಣ್ಣು ಬಂದರೆ ಕೊಯ್ಲಿಗೆ ಬಂದಿದೆ ಅಂತ, ಬಲ್ತಿದೆ ಅಂತ. ಇವಾಗ ಇದಿನ್ನೂ ಬಲ್ತಿಲ್ಲ.
ಹಾಂ, ಅಲ್ಲಿ ಗಂಟ ಅದನ್ನು ಕಿತ್ತಂಗಿಲ್ಲ ನೀವು.
ಅದು ಸ್ವಲ್ಪ ಹಣ್ಣು ಆಗಬೇಕು.
ಹ್ಞೂ,
ಹಣ್ಣು ಆದ ಕೂಡಲೇ
ಎಷ್ಟು ದಿನ ಒಣಗಿಸ್ತೀರಾ?
ಸುಮಾರು ನಾವೊಂದು 20 ದಿನ ಒಣಗಿಸ್ತೀವಿ ಅದನ್ನ.
ಹ್ಞೂ, ಅದು ತುಂಬ ಒಣಗಬೇಕಲ್ಲ.
ಹ್ಞೂ, ಒಣಗಬೇಕು, ಫುಲ್ ಒಣಗಬೇಕು.
ಹ್ಞೂ
ನೋಡಿ, ಈ ಥರ ಹಣ್ಣು ಬರಬೇಕು. ಈ ಥರ ಹಣ್ಣು ಬಂದರೆ ಆ ತೆನೆ ಬಲ್ತಿದೆ ಅಂತ.
ಹ್ಞೂ, ಕೆಂಪಗಾಗ್ಬೇಕು ಸ್ವಲ್ಪ. ಹ್ಞೂ
ಆಮೇಲೆ ಇನ್ನೊಂದು ಏನು ಮಾಡ್ತೀವಿ ಗೊತ್ತಾ?
ಹ್ಞೂ
ಇದನ್ನ ಸಿಪ್ಪೆ ತೆಗಿದೇನೆ ಮಾಡಿದ್ರೆ ಅದು ಆ ಥರ ಮತ್ತೊಂದು ಥರ ಕಾಳು ಮಾಡ್ತಾರೆ ಗೊತ್ತಾ ನಿಮಗೆ?
ಹ್ಞೂ ಹ್ಞೂ ಹ್ಞೂ,
ನೋಡು, ಈ ಇರುತ್ತಲ್ಲ
ಅವಳು ಪೆಪ್ಪರೇ ನೋಡಿಲ್ವೇನೋ ರಿಯಲ್ ಆಗಿ.
ಇಲ್ಲ, ನೋಡಿದ್ದೀನಿ.
ಇದು ನೋಡಿ, ಏನು ಗೊತ್ತಾ, ಹಿಂಗೆ ಮಾಡ್ತಾರೆ.
ಹ್ಞೂ
ಹಿಂಗೆ ಮಾಡಿಬಿಟ್ಟು ಈ ಥರ ಕಾಳು ಮಾಡ್ತಾರೆ. ಈ ಥರ ಕಾಳು ಹಣ್ಣಾದರೆ ಮಾತ್ರ ಈ ಥರ ಕಾಳು ಬರೋದು, ಬಟ್ ಕಾಯಲ್ಲಿ ಬರೋಲ್ಲ.
ಹ್ಞೂ ಹ್ಞೂ, ಮಾಡೋಕ್ಕಾಗೋದು. ಇದನ್ನು ಒಣಗಿಸ್ತಾರ ಮತ್ತೆ?
ಅದನ್ನು ಒಣಗಿಸ್ಬೇಕು. ಅದು ನೀರಲ್ಲಿ ಹಾಕಿ ಕೊಳಗಿಸಿ ಒಣಗಿಸ್ತೀವಿ ಅದನ್ನು.
ಹ್ಞೂ ಹ್ಞೂ, ಇದಕ್ಕೇನಂತಾರೆ?
ಅದು ಬಿಳಿ ಕಾಳಂತ, ಇದು ಕಪ್ಪು ಕಾಳಂತ, ಅದು ಬಿಳಿ ಕಾಳು.
ಹ್ಞೂ ಹ್ಞೂ
ಬಟ್ ಅದ್ರ ಟೇಸ್ಟ್ ಇದ್ರಲ್ಲಿ ಬರೋಲ್ಲ.
ಹ್ಞೂ
ಸಿಪ್ಪೆ ತೆಗೆದು ಇದು ಮಾಡ್ತೀವಲ್ಲ, ಅದು ತುಂಬ ಬಂಚ್ ಬಂದಿದೆಯಲ್ಲ, ಅದು ಮೊದಲೇ ಒಂದು ಇದು ಬರುತ್ತೆ, ಹೂ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಹೂವಿಗೆ ಅದನ್ನೆಲ್ಲ ಮಸಾಲೆ ಎಲ್ಲ ಹಾಕ್ತಾರೆ, ಈ ಪೆಪ್ಪರು ಎಲ್ಲ ಹಾಕಿ ತಿಕ್ಕಿ ಅದಕ್ಕೆ ಮಡಿಕೆ ಕಟ್ತಾರೆ.
ಹ್ಞೂ ಹ್ಞೂ ಹ್ಞೂ, ರಸ ಬೀಳುತ್ತೆ.
ಅದ್ರದ್ದು ರಸ ಪೂರ ಮಡಿಕೆ ತುಂಬ್ಕೊಳ್ಳೋ ಕುಡಿಯೋದು.
ಆ ರಸನೇ ಕುಡಿಯೋದು ಅವರು.
ಹ್ಞೂ, ಅದ ಬರುತ್ತೆ.
ಅದು ಮದ ಬರುತ್ತಾ? ಲಸ್ಸಿ ಲಸ್ಸಿ, ಬೈ ಬೈ. ಸ್ವಲ್ಪನೂ ಮರ್ಯಾದೆ ಇಲ್ಲ ಗೈಸ್. ಸ್ವಲ್ಪ ನೆರಳಿಗೆ ನಿಂತ್ಕೊ, ಕರ್ಗಾಗ್ಬಿಡ್ತೀಯ.
ನಮ್ಮಮ್ಮ.
ಫುಲ್ಲು ಮಂಜಾಗ್ತಿದೆ ಮಾತ್ರ ಇವಾಗ. ವಿಡಿಯೋ ಮಂಜು ಮಂಜು ಕಾಣಿಸ್ತಿದೆ. ಹಿಂಗೆ ಹೋಗ್ತಿದ್ರೆ ಕಾಡು ಬರುತ್ತಾ? ಇದೇ ಕಾಡು. ಮಂಗನ್ ಬಾಲ ಅಂತ ಕರೀತಾರೆ. ಹಿಡ್ಕೊಂಡು ಜಗ್ಗಾಡೋದು ಸುಮ್ಮನೆ ಹಿಂಗೆ ಹಿಂಗೆ ಹಿಂಗೆ. ಆದರೆ ಇದು ಕೆಳಗಡೆ ಇರೋದ್ರಿಂದ ಜಗ್ಗಾಡೋಕ್ಕಾಗಲ್ಲ. ತುಂಬ ಗಟ್ಟಿ ಇದು, ಕಿತ್ತೋಗಲ್ಲ ಬೇಗ. ಇದರಿಂದ ಹಗ್ಗದ ಥರ ಯೂಸ್ ಮಾಡ್ಬೋದು ಇದನ್ನು ಕಟ್ಟಲಿಕ್ಕೆ. ಎಷ್ಟು ಚಂದ ಕಾಣಿಸ್ತಿದೆ ಗೊತ್ತಾ? ನಾನು ಸ್ವಲ್ಪ ಕೂತ್ಕೋತೀನಿ ಇಲ್ಲಿ.
ಇಷ್ಟೊತ್ತಲ್ಲೆಲ್ಲ ಯಾರು ಇರೋದೇ ಇಲ್ಲ.
ನಂಬಕ್ಕೆ ಆಗ್ತಿಲ್ಲ ಎಷ್ಟು ಒಳ್ಳೆ ವ್ಯೂ ನನ್ನ ಮುಂದೆ ಇದೆ ಅಂತ, ನಾಳೆ ಇರಲ್ಲ ಅಂತ. ಆಂಟಿ ನೋಡಿ, ಆಂಟಿ ಬಂದು ಹಿಂಗೆ ಮಾಡು ಅಂತ ಹೇಳ್ತಿರೋದು.
ಎಂತ ಮಾಡ್ತೀಯ?
ಸತಿ ಸಾವಿತ್ರಿ ಅಮ್ಮ. ಸೊ ಇವತ್ತು ಎರಡನೇ ದಿನ ನಾನು ಇವ್ರ ಮನೆಗೆ ಬಂದು, ಸೊ ಏನಾದರೂ ಒಂದು ತುಂಬ ಹಳೆ ವರ್ಷದ ಮನೆ ಆಗಿರೋದ್ರಿಂದ ಚೆನ್ನಾಗಿ ಏನಾದರೂ ಒಂದು ಫೋಟೋಶೂಟ್ ಮಾಡಿಸ್ಬೋದು, ಒಂದೊಳ್ಳೆ ಟ್ರೆಡಿಷ್ನಲ್ಲಾಗಿ ಲೈಟಾಗಿ ರೆಡಿ ಆಗಿಬಿಟ್ಟು ಅಂತೇಳಿ ನಾನಿವತ್ತು 30 ಇಯರ್ಸ್ ಓಲ್ಡ್ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಒಂಥರ ಒಳ್ಳೆ ವೈಬ್ ಕೊಡ್ತಿದೆ ಇಲ್ಲಿ. ಸೊ ಇವಾಗ ಫೋಟೋಶೂಟ್ ಮಾಡಿಸಿ ನೋಡೋಣ ಹೆಂಗೆ ಬರುತ್ತೆ ಅಂತ. ಫೋಟೋಶೂಟ್ ಅಂದರೆ ನಾವೇನಂತ ಕ್ಯಾಮ್ರಾ ಎಲ್ಲ ತರಿಸಿ ಎಲ್ಲ ಮಾಡಿಸ್ತಿಲ್ಲ, ನಾರ್ಮಲ್ ಕ್ಯಾಮ್ರಾದಲ್ಲೇ ಸುಮ್ಮನೆ ಹಾಗೆ ಒಂದು ರೀಲ್ ಮಾಡೋಣ, ಒಂದು ಫೋಟೋ ತಕ್ಕೊಳ್ಳೋಣ ಅಂತ. ಮತ್ತು ಇದು ತುಂಬ ಚೆನ್ನಾಗಿದೆ, ಇದು ಕಂಬದ ಮನೆ. ನೋಡುವ ಹೆಂಗೆ ಬರುತ್ತೆ ಅಂತ.
ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ. ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ. ಅಲ್ಲಿ ನನ್ನ ಇಂಚರಾಮರ ತುಂತುರು, ಅಲ್ಲಿ ನೀರ ಹಾಡು ಕಂಪನ, ಇಲ್ಲಿ ಪ್ರೀತಿ ಹಾಡು.
ಹಾಯ್ ಹೇಳಿ. ಬಾಯ್.
ಬಾಯ್. ನನ್ನ ತೋರಿಸ್ಬೇಡ.
ನಾನು ತೋರಿಸ್ತಿಲ್ಲ. ನೋಡಿ ಗೈಸ್, ಅವಳು ಸ್ವಲ್ಪ ಸೆಲೆಬ್ರಿಟಿ, ಹಂಗೆಲ್ಲ ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ. ಈಗ ನಾವು ಕುವೆಂಪು ಅವರ ಮನೆಗೆ ಹೋಗ್ತಾ ಇದೀವಿ, ಕುಪ್ಪಳ್ಳಿಗೆ ಹೋಗ್ತಾ ಇದೀವಿ. ಸಂಜೆ ಅಲ್ಲಿ ಸನ್ಸೆಟ್ಗೆ ಸ್ವಲ್ಪ ಫೇಮಸ್ಸು, ಹಾಗಾಗಿ ಸನ್ಸೆಟ್ ಹೌದಾ, ತಪ್ಪಾಯ್ತು ತಪ್ಪಾಯ್ತು.
ಆಗುಂಬೆ ಫೇಮಸ್ಸು ಸನ್ಸೆಟ್ಗೆ. ಬಟ್ ಇಲ್ಲೂ ಕಾಣಿಸುತ್ತೆ ಸನ್ಸೆಟ್ ನೋಡಕ್ ಬರ್ತಾರೆ.
ಇಲ್ಲೂ ಸನ್ಸೆಟ್ ಕಾಣುತ್ತೆ. ಸೊ ನನಗೆ ಸನ್ಸೆಟ್ ಅಂದ್ರೆ ತುಂಬಾ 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 ಇಷ್ಟ. ಹಂಗೆ ಕುವೆಂಪು ಅವ್ರ ಮನೆ ನೋಡ್ಕೊಂಡು
ಸಾಕು ಬಿಡು, ಹಿಂದ್ಗಡೆ ವೆಹಿಕಲ್ಸ್ ಬರ್ತಾ ಇದಾವೆ, ಪೆಕ್ರ ಪೆಕ್ರ ಅಂತ ಮಾಡ್ಬೇಡ.
ಬಂದ್ರೆ ಬಂದ್ರೆ ನೋಡಿ ಗೈಸ್, ಈ ತರ ಎಲ್ಲ ನಾವು ಶೈ ಫೀಲ್ ಆದ್ರೆ ಯೂಟ್ಯೂಬ್ ಅಲ್ಲಿ ಸರ್ವೆ ಆಗಕ್ಕಾಗಲ್ಲ, ಅದು ಇವ್ರಿಗೆ ಗೊತ್ತಿಲ್ಲ. ಸೊ ಇವಾಗ ಕುವೆಂಪು ಅವ್ರ ಮನೆ ನೋಡ್ಕೊಂಡು ನಾನು ಚೆನ್ನಾಗಿ ಸನ್ಸೆಟ್ ಫೋಟೋಸ್ ತೆಗ್ಸ್ಕೊಂಬರ್ತೀನಿ.
ಸಾಕು ಬಿಡು.
ನಾನೆಂತ ವಿಡಿಯೋ ಕರೆಕ್ಟಾಗಿ ಮಾಡಲಿಲ್ಲ. ಕಾಲು ಕಾಲು ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲವಂತನಾಗಿ ಇದು ಸದ್ಗಬೀಡು. ಎಸ್.
ನಮ್ಮ ಕವಿಯವ್ರ ಮನೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಬಿಟ್ಟಿಲ್ಲ, ಇಲ್ಲ ಅಂದಿದ್ರೆ ನಿಮ್ಗೆ ತೋರಿಸ್ತಿದ್ದೆ. ಒಳಗಡೆ ಒಂದೊಂದು ವಸ್ತುಗಳು ಸಹ ಒಂದೊಂದು ಕತೆಗಳನ್ನ ಹೇಳ್ತಿದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಎಲ್ಲ ಹಳೇ ಕಾಲದ ವಸ್ತುಗಳು, ಹಳೇ ಕಾಲದ ಮನೆಗಳು, ಅವ್ರು ಬರೆದಿರೋ ಅಂಥ ಪುಸ್ತಕಗಳು, ನಾವು ಅವ್ರ ಪುಸ್ತಕಗಳನ್ನು ಸ್ಕೂಲ್ ಟೈಮಲ್ಲಿ ಓದಿರುವಂಥ ಪುಸ್ತಕಗಳು, ಅವ್ರು ಬರೆದಿರೋಂಥ ಪುಸ್ತಕಗಳ ಮೇಲೆ ನಮಗೆ ಬರ್ತಾಯಿದ್ದಂಥ ಪ್ರಶ್ನೆಗಳು ಎಕ್ಸಾಮ್ ಟೈಮಲ್ಲಿ ಅವೆಲ್ಲ ನೆನಪಾಯಿತು. ಹಾಗೂ ಪೂರ್ಣಚಂದ್ರ ತೇಜಸ್ವಿ ಅವರ ನಾಟಕಗಳನ್ನೆಲ್ಲ ಓದಿರೋದು ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ಇರಬೇಕಾದ್ರೆ. ಕೃಷ್ಣರಾಜರ ಆನೆ ಅಂತ ಏನೋ ಒಂದು ನಾಟಕ ಇತ್ತು, ಅದಂತೂ ನನಗೆ ತುಂಬ ಫೇವ್ರೆಟ್ ನಾಟಕ. ಅದನ್ನು ನಾನು ತುಂಬ ಇಷ್ಟಪಟ್ಟು ಓದಿದ್ದೆ, ನನಗೆ ಈಗಲೂ ನೆನಪಿದೆ. ಇನ್ನು ಈ ಜಾಗದಲ್ಲಿ ಬಂದು ಕುವೆಂಪು ಅವರ ಸಮಾಧಿ ಇದೆ. ಕುವೆಂಪು ಅವರು ಇಲ್ಲಿ ಈ ಜಾಗದಲ್ಲಿ ಬಂದು, ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಈ ಜಾಗದಲ್ಲಿ ಕೂತ್ಕೊಂಡು ಅವರು ಪುಸ್ತಕಗಳನ್ನ, ಕವಿತೆಗಳನ್ನ ಬರಿತಿದ್ರಂತೆ. ಇಂಥ ಒಳ್ಳೆ ಸುಂದರವಾದ ಪ್ಲೇಸಲ್ಲಿ ಅವರು ಕೂತ್ಕೊಂಡಾಗ ತಲೆ ಚೆನ್ನಾಗಿ ಓಡುತ್ತೆ ಅಂತಾರೆ. ಹಾಗೆ ಅವರು ಈ ಜಾಗದಲ್ಲಿ ಬಂದು ಅವರ ಒಳ್ಳೆಯ ಸಮಯನ ಕಳೀತಾ ಇದ್ರಂತೆ ಇಲ್ಲಿ ಸನ್ಸೆಟ್ ನೋಡಿಕೊಂಡು.
ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ. ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ. ಅಲ್ಲಿ ನನ್ನ ಇಂಚರ ಮರ ತುಂತುರು ಅಲ್ಲಿ ನೀರ ಹಾಡು ತಂಪನ ಇಲ್ಲಿ ಪ್ರೀತಿ ಹಾಡು.